ನಮಸ್ತೆ ಎಲ್ಲರಿಗೂ. ಇದು ನಮ್ಮ ತಂಗಿ ಮನೆ ಗಾರ್ಡನ್ ಅಪ್ಡೇಟ್ ಕೊಡ್ತೀನಿ. ಇದೇ ಲಾಸ್ಟ್ ವಿಡಿಯೋ ತಂಗಿ ಮನೆದು. ಅದರಿಂದ ಇವಾಗ ಹೆಂಗಿದೆ ಗಾರ್ಡನ್ನು, ಆಮೇಲೆ ನಾನೊಂದು ಸ್ವಲ್ಪ ರಿಪೋರ್ಟ್ ಮಾಡಿ ಝೀನಿಯಾ ಫ್ಲವರ್ಸ್ ಬೀಜ ಹಾಕಿದ್ದೆ, ಅವು ಹೆಂಗಿದ್ದಾವೆ ಎಲ್ಲ ನೋಡಿಸ್ತೀನಿ ನಿಮಗೆ. ಸಾರಿ, ಇದು ನೋಡಿ ಸೊಪ್ಪು, ಇದು ಸೊಪ್ಪಿತ್ತೆಲ್ಲ ಕಟ್ ಮಾಡಿದ್ನಲ್ಲ, ಇವಾಗ ಚಿಗುರ್ತಾ ಇದೆ. ಇದರಲ್ಲಿಟ್ಟಿದ್ದ ಬೀಜ ಒಂದು ಬರಲಿಲ್ಲ. ಇವಾಗ ಅದಕ್ಕೆ ಬೇರೆಯೇ ಗಿಡಗಳು ಇಡಬೇಕು. ನಾನು ಅವೆಲ್ಲ ನಿಮ್ಮ ಜೊತೆ ಶೇರ್ ಮಾಡಲ್ಲ, ಎಲ್ಲ ಆ ಗಿಡನೂ ಇಟ್ಟು ಎಲ್ಲ ಮಾಡೇ ಬಂದಿದ್ದು. ಆಮೇಲೆ ಅದು ಇವಾಗ ಕಣಗಲಿ ಗಿಡನೂ ನಾನೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಹುಳ ಬಂದಿತ್ತು ಅಂತ ಫಸ್ಟ್ ವಿಡಿಯೋದಾಗ ತೋರಿಸಿದ್ದೀನಿ ನಿಮಗೆ. ಇವಾಗೆಲ್ಲ ಚೆನ್ನಾಗಾಗಿದೆ. ಮತ್ತು ಮಳೆ ಬಂತು, ನಾನು ಕ್ಲೀನ್ ಆದಮೇಲೆ ಮಳೆನೂ ಬಂತಲ್ವ, ಅದರಿಂದ ಚೆನ್ನಾಗಿದೆ. ಆಮೇಲೆ ಇದು ರೀಪಾಟ್ ಮಾಡಿದ್ದೆ ಗುಲಾಬಿ ಗಿಡ ಫಸ್ಟ್ ವಿಡಿಯೋದಲ್ಲಿ, ಅದನ್ನು ಚೆನ್ನಾಗಿ ಸೆಟ್ಟಾಗಿ ಇವಾಗ ಚೆನ್ನಾಗಿ ಚಿಗುರ್ತಾ ಇದೆ. ಬಳ್ಳಿ ರೋಜು ಅಂತ ಹೇಳ್ತೀವಿ, ಬಳ್ಳಿ ಗುಲಾಬಿ ಅಂತ. ಇದು ಶಂಖಪುಷ್ಪ ಬ್ಲೂ. ಇಲ್ಲಿ ಸ್ವಲ್ಪ ಹಿಂದ್ಗಡೆ ಸೌಂಡು ಡಿಸ್ಟರ್ಬೆನ್ಸ್ ಇದೆ, ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ರೈಲು ಹೋಗೋದು, ದಯವಿಟ್ಟು ತಪ್ಪು ತಿಳಿಬೇಡಿ. ನೋಡಿ, ಇದು ನಾನು ಬಟನ್ ರೋಜು ಕಟಿಂಗ್ ಇಟ್ಟು ಬೆಳೆಸಿಕೊಟ್ಟಿದ್ದೆ, ಅದು ಚೆನ್ನಾಗಿದೆ, ಹೂವು ಬಿಡ್ತಾ ಇದೆ. ಎಲ್ಲ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತಾ ಇದ್ದಾವೆ. ಮಳೆನೂ ಬಂತು. ಆಮೇಲೆ ಇದು ಬಿಳಿ ರುದ್ರಾಕ್ಷಿ ನೋಡಿ, ಈ ಥರ ಹಿಂದ್ಗಡೆ ಬ್ಲಾಕ್ ಆಗ್ತಾ ಬಂದಾಗ ಬೀಜ ಆಗಿರುತ್ತೆ. ಅದನ್ನು ಹಂಗೆ ತೆಗೆದ್ಬಿಟ್ಟು ನಾವು ಆ ಪಾಟಲ್ಲಿ ಹಾಕಿದ್ರೆ ಸಸಿಗಳು ಬರುತ್ತೆ. ರುದ್ರಾಕ್ಷಿ ಗಿಡಗಳು ತುಂಬ ಈಸಿಯಾಗಿ ಬೆಳೆಸ್ಕೋಬೋದು. ಗಿಡದಲ್ಲೇ ಸ್ವಲ್ಪ ಅರ್ಧ ಒಣಗಿದ್ರೂ ಸಾಕು, ಹಾಕಿದ್ರೆ ಬೀಜ ಗಿಡ ಬಂದುಬಿಡ್ತವೆ. ಇದರಲ್ಲಿ 3-4 ಕಲರ್ ಇದೆ. ನನ್ನ ಹತ್ರ ಇವಾಗ ಎರಡೇ ಕಲರ್ ಇರೋದು, ವೈಟು ಪಿಂಕು. ಇಲ್ಲಿ ಪಿಂಕ್ ಇಲ್ಲ, ವೈಟೇ ಇದೆ ಜಾಸ್ತಿ, ಇಲ್ಲಿ ಪಿಂಕ್ ಇರಲಿಲ್ಲ. ಆಮೇಲೆ ಇಲ್ಲಿರೋ ಗಿಡಗಳು ನಾನೆಲ್ಲ ಗಿಡನೂ ಆಲ್ಮೋಸ್ಟು ಕ್ಲೀನ್ ಮಾಡಿದ್ದು ನಿಮಗೆ ವಿಡಿಯೋ ಶೇರ್ ಮಾಡಿದ್ದೀನಿ. ಇವಾಗ ಎಲ್ಲ ಗಿಡ ಹೆಲ್ದಿಯಾಗಿ ಬೆಳೆದಿದ್ದಾವೆ. ಎರಡು ರೀಪಾಟ್ ಮಾಡಿ ಪಾಟ್ ಹಂಗೆ ಇಟ್ಟಿದ್ನಲ್ವ, ಅದನ್ನು ತೋರಿಸ್ತೀನಿ. ಅದರಲ್ಲಿ ಜೀನಿಯಾ ಹಳೆಯವು ಇದ್ದವು. ಇದು ಕರ್ಬೇವಿನ ಗಿಡ. ನಾನು ಹಬ್ಬಕ್ಕೆ ಹೋದಾಗ ನನ್ನ ಹತ್ರ ಇನ್ನೂ ಒಂದು ಬೀಜದಿಂದ ಬಂದಿರೋ ಗಿಡ ಇತ್ತು, ತಂದ್ಬಿಟ್ಟು ಇಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ಅದು ಸೆಟ್ಟಾಗಿದೆ. ಆಮೇಲೆ ಇಲ್ಲಿ ಅಡೀನಿಯಮ್ ಗಿಡಗಳು ನಾನು ಕೊಟ್ಟಿದ್ದು, ಆಮೇಲೆ ಬೇರೆ ತಾನು ತಂದಿದ್ದು ಎಲ್ಲ ಇದ್ದಾವೆ, ಅವು ಚೆನ್ನಾಗಿದ್ದಾವೆ. ಇಲ್ಲಿ ಸ್ವಲ್ಪ ಹ್ಯಾಂಗಿಂಗ್ ಆ ಕಡೆ ಇರೋ ಅವನ್ನು ಚೆನ್ನಾಗಿ ಸೆಟ್ಟಾಗಿದ್ದಾವೆ. ಇದನ್ನು ನಾನು ತೆಗೆದಿದ್ದು ನಿಮಗೆ ತೋರಿಸ್ದೆ ನೋಡಿ. ತೆಗೆದಾದಮೇಲೆ ಅದು ಮತ್ತೆ ಹೂವು ಅರಳಿದೆ. ಮಳೆ ಬಂತಲ್ಲ ಒಂದು ಸ್ವಲ್ಪ ದಿನ, ಅದರಿಂದ ಹೂವು ಅರಳಿದೆ. ಡಬಲ್ ಕಲರ್ ಅದು, ಆರೆಂಜು ಆಮೇಲೆ ಮೆರೂನ್ ಮಿಕ್ಸ್ ಆಗಿದ್ದಂಗಿದೆ. ಇದು ನಾಗಸಂಪಿಗೆ. ಅವು ನಾನು ತುಂಬ ಎಷ್ಟೋ ಹೆಚ್ಚು ಕಮ್ಮಿ ಒಂದು ವರ್ಷ ಆಯಿತು ಅನಿಸುತ್ತೆ ರಿಪಾಟ್ ಮಾಡಿ ಬಂದಮೇಲೆ ಈ ಗಿಡ ಚೆನ್ನಾಗಿ ಚಿಗುರಿದೆ, ಹೂವು ಬಿಟ್ಟಿಲ್ಲ ಇನ್ನೂ. ನಾನು ಮೇಲೆ ಕುಡಿಗಳೆಲ್ಲ ಕಟ್ ಮಾಡಿದ್ದೀನಿ. ಕಟ್ ಮಾಡಿದ್ಮೇಲೆ ಅಲ್ಲಿಂದ ಡಬಲ್ಲು ಬ್ರಾಂಚಸ್ ಬಂದಿದ್ದಾವೆ. ಇವಾಗ ಹೂವು ನಿಧಾನವಾಗಿ ಹೂವನೂ ಬಿಡ್ತವೆ, ಅವು ತುಂಬ ಚೆನ್ನಾಗಿ ಬಿಡುತ್ತೆ.
ವರ್ಷಕ್ಕೆ ಎರಡು ವರ್ಷಕ್ಕೆ 3 ವರ್ಷಕ್ಕೆ ನಾವು ರಿಪಾಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಬೆಳೆಯುತ್ತೆ. ಅವೆರಡು ಪಾಟ್ ಖಾಲಿ ಇದ್ವಲ್ಲ, ಅದರಲ್ಲಿ ನಾನು ಸ್ವಲ್ಪ ಹಳೇದು, ಅವು ಏನು ಬೀಜ ಅಂತಲೂ ಗೊತ್ತಾಗಿರಲಿಲ್ಲ, ಹಂಗಿದ್ವು. ಆ ಬೀಜ ಎಲ್ಲ ಹಾಕಿದರೆ ಎಲ್ಲ ಜೀನಿಯಾ, ಅವು ಜೀನಿಯಾ ಬಂದಿದ್ದಾವೆ, ತೋರಿಸ್ತೀನಿ ನಿಮಗೆ. ಹಾಕಿ 3 ದಿನದ ಮೇಲೂ ಕೂಡ ತೋರಿಸ್ತೀನಿ. ಇದು ಸುಮಾರು ಒಂದು ವಾರದ ವಿಡಿಯೋ, ಇದೊಂದೇ ವಿಡಿಯೋದಲ್ಲೇ ತೋರಿಸಿದ್ದೀನಿ ನಾನು ನಿಮಗೆ. ಒಂದು ವಾರ ಆದಮೇಲೆ ನೋಡಿ, ಎಲ್ಲ ಕ್ಲೀನ್ ಆದಮೇಲೆ ಶಂಖಪುಷ್ಪ ವೈಟು ಎಷ್ಟು ಚೆನ್ನಾಗಿ ಹೋಗಿ ಬಂದಿದೆ ಅಂತ. ಅದು ಅಲ್ಲದೆ ಇದಕ್ಕೆ 20 ಲೀಟ್ರ್ ಬಕೆಟಲ್ಲಿ ಇಟ್ಟಿರೋದ್ರಿಂದ ಗಿಡ ಕೂಡ ಎಷ್ಟು ಹೆಲ್ದಿಯಾಗಿ ಬಂದಿದೆ. ನಾವು ಗಿಡಗಳ್ನ ಅಷ್ಟೇ ಎಷ್ಟು ದೊಡ್ಡ ಜಾಗ ಕೊಡ್ತೀವೋ, ಅದಕ್ಕೆ ಬೇರೆ ಎಳ್ಕೊಳ್ಳೋಕೆ ಎಷ್ಟು ಜಾಗ ಕೊಡ್ತೀವೋ ಅಷ್ಟು ಹೆಲ್ದಿಯಾಗಿ ಚೆನ್ನಾಗಿ ಬರ್ತವೆ. ಅದನ್ನೇ ಚಿಕ್ಕದ್ರಾಗಿಟ್ಟರೆ ಚಿಕ್ಕದಾಗೇ ಬರ್ತವೆ, ಹೂವನೂ ಅಷ್ಟು ಕಮ್ಮಿ ಸಿಗುತ್ತೆ. ಆದಷ್ಟು ನಾವು ಈ ಥರ ಬಳ್ಳಿ ಗಿಡಗಳು, ಆಮೇಲೆ ಈ ಥರ ಶಂಖಪುಷ್ಪ ಆ ಥರದ್ದು. ಇಲ್ಲಿ ನಾನು ಚೆಂಡು ಹೂವಿನ ಗಿಡ ಒಂದು ನಾನು ದಾಸವಾಳದ ಗಿಡದಲ್ಲಿ ಸಸಿ ಹಾಕಿದ್ನಲ್ವ, ಅದು ತಂದು ಆಮೇಲೆ ತೆಗೆದು ಇಲ್ಲಿ ಇಟ್ಟಿದ್ದೀನಿ. ಚಿಂತಾಮಣಿ ಚೆಂಡು ಹೂವು ಅದು ಚೆನ್ನಾಗಿ ಚಿಗುರಿ ಸೆಟ್ಟಾಗಿದೆ. ಅದು ಸ್ವಲ್ಪ ಮಲ್ಲಿಗೆ ಗಿಡ ಅಲ್ಲಿ ಒಂಥರ ಡಲ್ಲಾಗಿತ್ತು, ಅದರಲ್ಲಿ ಸಿಗಲಿ ಅಂತ ಇಟ್ಟಿದ್ದೀನಿ ನಾನು. ಇದು ಒಂದು ಮಲ್ಲಿಗೆ ಗಿಡ, ಇದನ್ನು ಸ್ವಲ್ಪ ಹೆಲ್ದಿಯಾಗಿಲ್ಲ, ಅದಕ್ಕೆಲ್ಲ ಕಬ್ಬಿಣಾಂಶ ಕಮ್ಮಿ ಆಗಿದೆ, ಅದಕ್ಕೆ ಸ್ವಲ್ಪ ಕಬ್ಬಿಣಾಂಶ ಕೊಡಬೇಕು. ಆದರೆ ಮಳೆ ಬರ್ತಿತ್ತಲ್ಲ, ಅದರಿಂದ ಏನೂ ಕೊಡೋಕ್ಕಾಗಿಲ್ಲ ನಮಗೆ. ನೆಕ್ಸ್ಟು ಅದನ್ನು ಕೊಡ್ತಾರೆ ಅವರು, ನಾನು ಹೋದ್ಮೇಲೆ ಬಾಳೆಹಣ್ಣಿನ ಲಿಕ್ವಿಡು ಎಲ್ಲ ಮಾಡಿ ಇಟ್ಕೊಂಡಿದ್ದಾರೆ, ಅದನ್ನು ಕೊಡ್ತಾರೆ. ಇಲ್ಲಿ ಹೂವು ಅವತ್ತು ಅರಳಿದ್ವು ನಾನು ವಿಡಿಯೋ ಮಾಡ್ಬೇಕಾದ್ರೆ. ಇದು 3 ಹೂವು ಅರಳಿತ್ತು ಅವತ್ತು. ಈ ಥರ ನಾನು ತಂದಿದ್ನಲ್ವ ಆ ಗಿಡ, ಗ್ರೋ ಬ್ಯಾಗ್ ಸಮೇತ ತಂದು ಕೊಟ್ಟಿದ್ದೀನಿ ಅಂತ ನೋಡಿ. 3 ಹೂವು ಅರಳಿದೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಹೂವು. ಗಿಡದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತದೆ ನೋಡೋಕೆ ಮಾತ್ರ. ತುಂಬ ಜಾಸ್ತಿನೂ ಬಿಡುತ್ತವೆ ಹೂವು, ಗಿಡ ದೊಡ್ಡದಾದಂಗೆಲ್ಲ ಚೆನ್ನಾಗೇ ಬಿಡ್ತವೆ. ಇಲ್ಲಿ ರೈನ್ ಲಿಲ್ಲಿನೂ ಅರಳಿತ್ತು ವೈಟು, ಅದು ಸಪ್ರೇಟ್ ಇಟ್ಟಿದ್ದೇವೆ, ಗ್ರೋ ಬ್ಯಾಗಲ್ಲಿ ಇಟ್ಟವ್ರೆ. ಅದು ನಾನು ಇಟ್ಟಿದ್ದಲ್ಲ, ಅವರೇ ಇಟ್ಟಿರೋದು. ಅದನ್ನು ಬರೀ ಕ್ಲೀನೊಂದೇ ಮಾಡ್ಕೊಂಡೆ ನಾನು. ಇಲ್ಲಿ ನಾನು ಒಂದು ಸರಿ ಅವರೆಕಾಯಿ ಗಿಡ, ಅವರೆಕಾಯಿ ತಂದಿದ್ವಲ್ಲ, ಅದರಲ್ಲೂ ಬೀಜ ಇಟ್ಟಿದ್ರೆ ಗಿಡ ಬಂದಿದ್ದಾವೆ, ಆದರೆ ತುಂಬ ಹುಳ ತಿಂದಿದ್ದಾವೆ ಎಲೆಗಳೆಲ್ಲ. ಆಮೇಲೆ ತೆಗ್ದಾಕಿದೆ ನಾನು. ಇದು ಬೆಟ್ಟದವ್ರೆ ನಾನು ಬೀಜ ಹಾಕಿದ್ದು, ತುಂಬ ಹಳೆಯ ವಿಡಿಯೋಗಳಾಗ ಐತೆ ಅಲ್ಲಿ, ಇಲ್ಲಿ ಮಾಡಿದಾಗ ಬೀಜ ಹಾಕಿದ್ದು. ಅದು ಒಂದು ಗಿಡ ಬಂದು ಒಂದು ಸರಿ ಹೂವು ಬಿಟ್ಟಿತ್ತಂತೆ, ಎರಡನೇ ಸರಿ ಇವಾಗ ಮೊಗ್ಗಾಗ್ತಾಯಿದೆ. ಈ ನಡುವೆ ನಾನು ಕ್ಲೀನ್ ಮಾಡೋವಾಗ ಇದ್ದಿಲ್ಲ ಮೊಗ್ಗು, ಇವಾಗ ಮೊಗ್ಗಾಗ್ತಾ ಇದ್ದಾವೆ, ಬಿಡುತ್ತೆ ಇದೆ. ಇನ್ನು ಈ ಥರ ಇದೆ ಗಾರ್ಡನ್ನು. ಮೊದ್ಲು ಹೆಂಗಿತ್ತು ಅನ್ನೋದು ನಾನು ಶಾರ್ಟಲ್ಲಿ ಹಾಕಿದ್ದೀನಿ. ಆಮೇಲೆ ನಾನು ಕೆಲಸ ಮಾಡಿದ್ದು ಯಾವುದು, ಅದು ರಿಪೋರ್ಟ್ ಮಾಡಿದ್ದು ಯಾವುದು, ಯಾವ ಥರ ಮಾಡಿದೆ ಅನ್ನೋದೆಲ್ಲ ವಿಡಿಯೋ ಇದೆ. ನೀವು ಇಷ್ಟ ಇದ್ದವರು ನೀವು ವಿಡಿಯೋ ನೋಡ್ಬೋದು. ಚಿಕ್ಕ ಗಾರ್ಡನ್ನೇ ಚೆನ್ನಾಗಿದೆ, ಇದ್ದಿದ್ರಲ್ಲೇ ಚೆನ್ನಾಗಿ ದೇವ್ರ ಪೂಜೆಗೆ ಹೂವು ಬರೋಂಗೆ ಇಟ್ಕೊಂಡಿದ್ದಾರೆ. ಇನ್ನು ಜಾಸ್ತಿ ತರಕಾರಿ ಅದು ಇದು ಬೆಳೆಯೋಕ್ಕಾಗಲ್ಲ ಇಲ್ಲಿ.
ಬೇರೆಯವರು ಅಬ್ಜೆಕ್ಷನ್ ಮಾಡ್ತಾರೆ. ಅದರಿಂದ ನೋಡಿ ಈ ಥರ ಇದೆ ಇವಾಗ. ಆಮೇಲೆ ಹೂವು ಪೂರ್ತಿ ಅರಳುತ್ತು. ನಾನು ವಿಡಿಯೋ ಮಾಡೋಷ್ಟರೊಳಗೆ. ವೈಟು ತುಂಬ ಬೇಗನೆ ಅರಳಲ್ಲ, ಅದು 10 ಗಂಟೆ ಮೇಲೆ ಅರಳುತ್ತೆ. ಆವಾಗ ಇವಾಗ ಅರಳಿದ ಮೇಲೆ ತೋರಿಸ್ತೀನಿ ನಿಮಗೆ. ಮೊದಲು ನೋಡಿಸಿದ್ದು ಅದು ಜುಮ್ಕ ಮಂದಾರ, ಅದು ಬೇಗನೆ ಅರಳ್ಬಿಡುತ್ತೆ. ಇವು ಮಾತ್ರ ವೈಟು ಪಿಂಕು ಲೇಟಾಗಿ ಅರಳುತ್ತವೆ. ಅದ್ರ ಜೊತೆಗೆ ಇವಾಗ ಅರಳಿದ ಮೇಲೆ ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ತುಂಬ ಹೂವು ಬಿಟ್ಟಿದ್ವು ಈ ಸರಿ. ಆವಾಗ ನಾವು ಗೊಬ್ಬರ ಕೊಡದೇ ಇದ್ರೂ ಮಣ್ಣು ಲೂಸ್ ಮಾಡಿದಾಗೆ ಬೇರಿಗೆ ಗಾಳಿ ಆಡುತ್ತೆ. ಆವಾಗ ತುಂಬ ಹೆಲ್ದಿಯಾಗಿ ಬೆಳೀತವೆ, ಹೂವನೂ ಬಿಡುತ್ತೆ. ನೀವು ಗೊಬ್ಬರ ತಿಂಗಳಿಗೂ 2 ತಿಂಗ್ಳಿಗೆ ಕೊಟ್ಟರು ನಡೆಯುತ್ತೆ. ಮಧ್ಯದಲ್ಲಿ ಯಾವಾಗಾದ್ರು ಸಿಕ್ಕಾಗ ಸ್ವಲ್ಪ ಲಿಕ್ವಿಡ್ ಕೊಡ್ಬೋದು ಅಥವಾ ಎಪ್ಸಮ್ ಸಾಲ್ಟ್, ಅದನ್ನು 2 ತಿಂಗ್ಳಿಗೆ ಒಂದು ಸರಿ ಒಂದೊಂದು ಸ್ಪೂನ್ ಗಿಡಗಳು ಹಾಕೋದ್ರಿಂದನೂ ಬರುತ್ತೆ. ಇದು ನೋಡಿ ಸಿಂಗಲ್ ಪೆಟಲ್. ಈ ಗಿಡದಲ್ಲಿ ಒಂದು ಸರಿ ಸಿಂಗಲ್ ಬಿಡುತ್ತೆ, ಒಂದು ಸರಿ ಡಬಲ್ ಬಿಡುತ್ತೆ ಅಂತ ಹೇಳಿದರು. ಡಬಲ್ ಬಿಟ್ಟಿರೋದು ನಾನು ಮೊದಲು ವಿಡಿಯೋಗಳ ತೋರಿಸಿದ್ದೀನಿ, ಅದೇ ಗಿಡನೇ ಸಿಂಗಲ್ ಬಿಟ್ಟಿದೆ ನೋಡಿ. ನಾನು ಇದರಲ್ಲಿ ಖಾಲಿ ಇದ್ದ ಪಾಟಲ್ಲಿ ರಿಪಾಟ್ ಮಾಡಿಬಿಟ್ಟು ವೇಸ್ಟಲ್ಲಿ ಹಾಕಿ ರಿಪಾಟ್ ಮಾಡಿದ್ನಲ್ಲ, ಅದ್ರಾಗ ಹಾಕಿರೋ ಬೀಜ ಜೀನಿಯ ಬಂದಿದ್ದಾವೆ. ಆ ಕಡೆದ್ರಲ್ಲಿ ಏನೂ ಹಾಕಿಲ್ಲ ನಾನು. ಆಮೇಲೆ ಅದು 3 ಎಷ್ಟು ದೊಡ್ಡವಾಗಿದ್ದಾವೆ ಅಂತ ಸ್ಟೆಪ್ ಬೈ ಸ್ಟೆಪ್ ತೆಗ್ದಿದ್ದೀನಿ ಜೀನಿಯ, ತೋರಿಸ್ತೀನಿ ನಿಮಗೆ. ಇದೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಹೂವು ಅರಳಿದೆ ತೆಗೆದ್ಮೇಲೆ. ಇದು ನೋಡಿ ಸುಮಾರು ಒಂದು 6 ದಿನ, ನಿಮಗೆ ಫಸ್ಟ್ ತೋರಿಸಿದ್ನಲ್ಲ, ಅದಾದ 4-5 ದಿನಕ್ಕೆ ಇಷ್ಟಿಷ್ಟು ಉದ್ದಾಗಿದ್ದಾವೆ. ಆ ಕಡೆ ಒಂದು ನಾನು ಊರಿಗೆ ಹೋದಾಗ ಅರಶಿನ ತಂದಿಟ್ಟಿದ್ದೀನಿ. ಇದಾದಮೇಲೆ ಇನ್ನೂ ಒಂದು ವಾರಕ್ಕೆ ಇಷ್ಟು ದೊಡ್ಡದಾಗಿದ್ದಾವೆ. ಇವಾಗ ಇನ್ನೂ ಒಂಚೂರು ದೊಡ್ಡದಾಗಿದೆ. ಈ ಥರ ಜೀನಿಯ ಬೇಗ ಬೇಗನೆ ಬೆಳೀತವೆ, ಬೇಗನೂ ಹೂವು ಬಿಡುತ್ತೆ. ಆಮೇಲೆ ಇದನ್ನು ಒಂದು ತಂದಿಟ್ಟಿದ್ದೆ ನೋಡಿ, ಅದನ್ನು ಎಷ್ಟು ಚೆನ್ನಾಗಿ ಚಿಗುರಿದೆ. ಅದನ್ನು ರಿಪಾಟ್ ಮಾಡಿದೆ, ಕವರಲ್ಲಿ ಇಟ್ಟಿದ್ನಲ್ವ, ಕವರಿಂದ ತೆಗೆದು ರಿಪಾಟ್ ಮಾಡಿದೆ. ಇನ್ನು ಊರಿಗೆ ಹೋಗ್ತೀನಲ್ವ, ಅವ್ರಿಗೆ ಮಾಡೋಕ್ಕೆ ಕಷ್ಟ ಆಗಬಾರ್ದು ಅಂತ ಕವರಲ್ಲಿ ಇಟ್ಟಿದ್ದೀನಿ. ಅವನ್ನು ಇಲ್ಲಿ ಹಿಂದೆ ಇಟ್ಟಿದ್ದೀನಿ, ಬೇಡದೇ ಇರೋ ಗಿಡ ಎಲ್ಲ ಇಲ್ಲಿ ತಂದಿಟ್ಟು ಆ ಖಾಲಿ ಇರೋ ಪಾಟ್ಗಳು ಇಟ್ಟಿದ್ನಲ್ಲ ಅವನ್ನ ಇವಾಗ ಆ ಜಾಗಕ್ಕೆ ಸೇರಿಸಿ ಎಲ್ಲನೂ ಮೇಲೆ ಬರೋಂಗೆ ಮಾಡಿದ್ದು. ಇಲ್ಲಿ ತುಪ್ರಿರೇಕೆ ಬಳ್ಳಿ ಗೊಬ್ಬರನೂ ಕೊಟ್ಟರು ಆ ಚಿಕ್ಕ ಪಾಟ್ ಇರೋದ್ರಿಂದ ಅದು ಕಾಯಿ ಬಿಡಂಗೆ ಕಾಣ್ತಲ್ಲ. ಆ ಬಳ್ಳಿ ತರಕಾರಿಗಳಿಗೇ ಜಾಸ್ತಿನೇ ಜಾಗ ಬೇಕು. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.